ಈಗ ಪ್ರೆಸ್ ಮೀಟ್ ಕರೆದಿರೋದೇ ಅದಕ್ಕೆ, ಪ್ರೆಸ್ ಮೀಟ್ ಕರೆದಿರೋದೇ ಅದಕ್ಕೆ. ನಾನು ದಾಖಲೆ ಕೊಟ್ಟಿಲ್ಲ ನಿಮ್ಗೆ. ನಾನು ಹೇಳೋದು ಸುಳ್ಳು ಅಂತ ಯಾರು ಹೇಳಕ್ ಸಾಧ್ಯ? ನಾನು ದಾಖಲೆ ಕೊಡ್ತಾ ಇದ್ದೀನಿ. ಕೊಟ್ಟಾಗ ಇದು ಹೇಳಿ ಸರ್, ಇದ್ರಲ್ಲಿ ಸರ್
ಸರ್ ಸರ್ ನಿಮ್ಮ ನಿಮ್ಮ ದಾಖಲೆಗಳಾಗ್ಲಿ ಯಾವುದಾಗ್ಲಿ ನಾವು ಸುಳ್ಳು ಅಂತ ಹೇಳ್ತಾ ಇಲ್ಲ. ನಮಗೆ ಪ್ರಕಟ ಮಾಡಬಾರ್ದು ಅನ್ನೋ ಆಜ್ಞೆ ಇರುವಾಗ ನ್ಯಾಯಾಲಯದಿಂದ ನಾವು ಅದನ್ನ ಮಾಡೋದಕ್ಕೆ ಆಗಲ್ಲ ಅಂತ, ಪಬ್ಲಿಷ್ ಮಾಡೋದಕ್ಕೆ
ಎಲ್ಲ ಇದೆ ಪ್ರಕಟ ಮಾಡಬಾರ್ದು ಅಂತ ತೋರಿಸಿ ಸರ್. ಇಲ್ಲಿ ನನ್ನ ಹತ್ರ ಆರ್ಡರ್ ಕಾಪಿ ನನ್ನ ಹತ್ರ ಉಂಟು. ನಾನು ಹೋಗಿ ಇವಾಗ ಸುಬ್ರಹ್ಮಣ್ಯದ ಮೇಲೆ ಮಾಡ್ತಿದ್ದೀನಿ ಅಂತ ನಿಮ್ಗೆ ಹೆಂಗ್ ಗೊತ್ತು? ನಾನು ಇನ್ನೂ ಏನು ಹೇಳೇ ಇಲ್ವಲ್ಲ. ನಾನು ಅರಮನೆ ಸಂಬಂಧಪಟ್ಟಂಗೆ ಸರ್, ಸುಬ್ರಹ್ಮಣ್ಯ ನಾನು ಅದನ್ನೇ ಹೇಳ್ತಾ ಇರೋದು. ಸುಬ್ರಹ್ಮಣ್ಯ ತೇಜೋವಧೆ ಮಾಡಬಾರ್ದು ಅಂತಿರೋದು. ನಾನೆಲ್ಲೂ ತೇಜೋವಧೆ ಮಾಡ್ತಾನೆ ಇಲ್ವಲ್ಲ. ಈಗ ನಾನೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ನಾನು ಇಲ್ಲಿ ಎಕ್ಸಿಕ್ಯೂಟಿವ್ ಆಫೀಸರ್ ಬಗ್ಗೆನೂ ಮಾತಾಡಿದ್ದೀನಿ, ಚೀಫ್ ಸೆಕ್ರೆಟರಿ ಬಗ್ಗೆನೂ ಮಾತಾಡಿದ್ದೀನಿ, ಅಲ್ಲಿ ನಡೀತಿರೋಂಥ ಅಕ್ರಮ ಎ ಟು ಝೆಡ್ ಮಾತಾಡಿದ್ದೀನಿ. ಆ ನೀವು ಫಸ್ಟ್ ಪೂರ್ತಿ ಕೇಳಿಸ್ಕೊಂಡು ಹಾ ಸರ್ ಇಲ್ಲಿ
ದಯವಿಟ್ಟು ಜಾಸ್ತಿ ಇದು ಮಾಡಕ್ ಹೋಗ್ಬೇಡಿ, ಸಂಕ್ಷಿಪ್ತವಾಗಿ ಹೇಳಿ ಸರ್.
ಖಂಡಿತವಾಗ್ಲು ಖಂಡಿತವಾಗ್ಲು
ಬೇರೆ ಬೇರೆ ಅಸೈನ್ಮೆಂಟ್ ಇದೆ.
ಈಗ ಅನೇಕ ಹಗರಣಗಳನ್ನ ಬಯಲಿಗೆಳೆದವರು ಪತ್ರಕರ್ತರೆ. ಹಿಂದಕ್ಕೆ ತಿರುಗಿ ನೋಡ್ರಿ ಸ್ವಲ್ಪ, ಎಷ್ಟೆಷ್ಟು ಹಗರಣಗಳಾಗ್ಯಾವೆ ಅವೆಲ್ಲ ಹೊರಗೆ ಬಂದಿದ್ದು ಪತ್ರಕರ್ತರು. ನಾನು ತಮ್ಮಲ್ಲಿ ಏನು ವಿನಂತಿ ಮಾಡ್ಕೊಳ್ತೀನಿ, ಇದು ಈ ಊರದ ಇನ್ನೊಂದು ಊರದ ಅಂತ ಹೇಳ್ತಾ ಇಲ್ಲ. ಈಗ ನೋಡ್ರಿ, ಅಬಕಾರಿ ಹಗರಣದ ಬಗ್ಗೆ ಪೇಪರ್ನಲ್ಲಿ ಬಂತು, ಪತ್ರಿಕೆಯಲ್ಲಿ ಬಂದ ತಕ್ಷಣ ನಾನು ವಾಟ್ಸಪ್ಗೆ ಹಾಕ್ತೇನೆ. ಆಮೇಲೆ ಹೈಕೋರ್ಟ್ ಸ್ವಯಂ ಪ್ರೇರಣಾ ಪ್ರೇರಿತ ಪ್ರಕರಣ ದಾಖಲೆ ಮಾಡ್ಕೊಳ್ಬೇಕು ಅಂತನೂ ನಾನು ಬರೆದೆ ನಾನು. ಆದ್ರೆ ಅವ್ರು ಅದನ್ನು ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ ಅಂತ ನಾವು ಪ್ರಶ್ನೆ ಮಾಡಕ್ ಬರೋದಿಲ್ಲ. ಮಾಡಲಿಲ್ಲ ಮಾಡಲಿಲ್ಲ. ಹಾಗೆ ತಾವೊಂದು ಈ ಈ ಯಾರೇ ದಾಖಲೆಗಳನ್ನು ಕೊಡ್ಲಿ, ಆ ದಾಖಲೆಗಳನ್ನು ನೋಡಿ ನೀವು ತನಿಖಾ ವರದಿ ತಯಾರು ಮಾಡಿ ಅದು ಪಬ್ಲಿಷ್ ಮಾಡಬೇಕು ಅಂತ ಅನ್ಸಿದ್ರೆ ನೀವು ಮಾಡ್ರಿ, ಇಲ್ಲಾಂದ್ರೆ ಬಿಡ್ರಿ ಅಂತ ನಾನು ತಮ್ಗೆ ವಿನಂತಿ ಮಾಡ್ಕೊಳ್ತೀನಿ.
ಸರ್ ಈಗ ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ತೀನಿ. ಹಾ ಸರ್, ಏನು ಅರಮನೆ ಇದೆ, ಅರಮನೆ ನಿರ್ವಹಣೆಗೆ ಒಂದು ಪ್ಯಾಲೇಸ್ ಬೋರ್ಡ್ ಅಂತ ಒಂದಿದೆ. ಇದಕ್ಕೆ ಇಲ್ಲಿ ಮೈಸೂರಲ್ಲಿ ಎಕ್ಸಿಕ್ಯೂಟಿವ್ ಕಮಿಷನ್ ಎಕ್ಸಿಕ್ಯೂಟಿವ್ ಆಫೀಸರ್ ಇರ್ತಾರೆ, ಸೆಕ್ರೆಟರಿ ತರ ಕೆಲಸ ಮಾಡ್ತಾರೆ. ಇದೊಂದು ಬೋರ್ಡ್, ಮೇಲ್ಗಡೆ ಚೀಫ್ ಸೆಕ್ರೆಟರಿನ ಚೇರ್ಮನ್ ಆಗಿ ಇದ್ ಮಾಡಿರ್ತಾರೆ. ಮತ್ತೆ ಅಲ್ಲೇ ಒಂದು ಆಫೀಸು ಡೆಪ್ಟಿ ಡೈರೆಕ್ಟರ್ ಅಂತ ಇರ್ತಾರೆ. ಅವ್ರೇನ್ ಬೋರ್ಡ್ ಮೆಂಬರ್ ಅಲ್ಲ, ಬರೀ ಏನ್ ಎಕ್ಸಿಕ್ಯೂಟಿವ್ ಆಫೀಸರ್ಗಳು ಹೇಳ್ತಾರೆ ಅಂತ ಕೆಲಸ ಮಾಡೋದಕ್ಕೆ. ಬಟ್ ಅಲ್ಲಿ ಎ ಟು ಝೆಡ್ ಎಲ್ಲ ಅವ್ಯವಹಾರಗಳು ನಡೀತಿರೋದು, ಎಲ್ಲ ಗೋಲ್ಮಾಲ್ ನಡೀತಿರೋಂಥದ್ದು. ಇದನ್ನ ನಾನು ಪದೇ ಪದೇ ಹೇಳ್ತಿದ್ದೀನಿ. ಈಗ ಒಂದು ಸೀರಿಯಸ್ ವಿಚಾರ ಹೊರಗಡೆ ಬಂದಿರೋದಕ್ಕೆ ಅನ್ಯ ಮಾರ್ಗ ಇಲ್ದೇನೆ ಸಾಮಾಜಿಕ ನ್ಯಾಯದ ಹಿತದೃಷ್ಟಿಯಿಂದ ನಿಮ್ ಮುಂದೆ ಬಂದಿರೋಂಥದ್ದು. ಅದೇನಪ್ಪ ಸೀರಿಯಸ್ ವಿಚಾರ ಅಂತ ಅಂದ್ರೆ ತಾವಿಲ್ಲಿ ಗಮನಿಸ್ಬೋದು ಸರ್. ಸರ್ ಇಲ್ಲಿ ನೋಡಿ, ಇದು ವರಹ ಗೇಟ್, ಇದು C C T V sir, C C T V ಭದ್ರತಾ ವೈಫಲ್ಯ ಎಷ್ಟರ ಮಟ್ಟಿಗೆ ಐತೆ ಅನ್ನೋದು ನೋಡಿ ಸರ್. ಇಲ್ಲಿ ಅರಮನೆಯಲ್ಲಿ ಅರಮನೆಯಲ್ಲಿ ವಿದೇಶಿಗರು ಬರ್ತಾರೆ, ಹೊರ ರಾಜ್ಯದವ್ರು ಬರ್ತಾರೆ. ಆ ಈ ಏನ್ ಭದ್ರತೆ ಸರ್ ಇದು? ನನ್ ಕೈಗೆ ಹೆಂಗ್ ಬಂತು ಇಂತ ಸಿ ಸಿ ಟಿವಿ ಫುಟೇಜಸ್? ನಿಮ್ಗೆ ಇಪ್ಪತ್ತು ಟೆರಾಬೈಟ್ ಕೊಡ್ತೀನಿ. ಆ ಅಷ್ಟು ಇದು ಮಾರಾಟ ಮಾಡ್ತಾವ್ರ ಸರ್. ಇಲ್ಲಿ ಯಾರು ಆಪರೇಟ್ ಮಾಡ್ತಿರೋರು ಯಾರು ಇದನ್ನ? ಯಾರು ಪೊಲೀಸ್ ಇಲಾಖೆ ಅವ್ರು ಆಪರೇಟ್ ಮಾಡ್ತಾವ್ರ ಇದನ್ನ? ಯಾರೋ ಎಕ್ಸ್ ವೈ ಝೆಡ್ ಔಟ್ಸೋರ್ಸ್ ಎಂಪ್ಲಾಯಿಗಳು ಆಪರೇಟ್ ಮಾಡ್ತಾವ್ರೆ. ಇದೆಲ್ಲ ಹೆಂಗ್ ಬಂತು ಸರ್ ನನಗೆ?
ಹೆಂಗ್ ಸಿಕ್ತು ಇದೆಲ್ಲ ಹೊರಗಡೆ ಜನಗಳಿಗೆ ಹೆಂಗ್ ಬಂತು ನೋಡಿ. ಇದು ಹೊರ ಗೇಟ್ ಆಯ್ತಾ, ಇದು ಪ್ಯಾಲೇಸ್ ಗಾರ್ಡನ್ ಏರಿಯಾ ನೋಡಿ ಸರ್. ಎಲ್ಲ ಹೆಂಗೆ ಇವೆಲ್ಲ ಹೊರಗಡೆ ಲೀಕ್ ಆಗಕ್ಕೆ ಹೆಂಗ್ ಸಾಧ್ಯ ಇದು? ಆ ಇದೇ ನಾನೋಗಿ ವಿಡಿಯೋ ಮಾಡ್ಕೊ ಬಂದಿರೋದಾ ನೋಡಿ ಇದು. ಆ ಪ್ರೆಮಿಸಿಸ್ ಇದು. ಆ ಇದೆಲ್ಲ ಕೋರ್ಟ್ನವರು ಇದನ್ನೆಲ್ಲ ಪಬ್ಲಿಷ್ ಮಾಡ್ಬೇಡಿ, ಇದನ್ನೆಲ್ಲ ಹೇಳ್ಬೇಡಿ ಅಂತ ಹೇಳೋರ. ಇದೆಲ್ಲ ಡಿಫಾಮೇಟರಿ ಆಯ್ತಲ್ಲ ಸತ್ಯ ಹೇಳಿದ್ರೆ. ಆ ನೋಡ್ರಿ, ಆ ಇದಕ್ಕೆಲ್ಲ ಯಾರು ಹೊಣೆ? ನಾಳೆ ದಿವಸ ಏನಾದ್ರೂ ಇಲ್ಲಿ ಬ್ಲ್ಯಾಕ್ ಸ್ಪಾಟ್ಗಳು ಮಾರ್ಕ್ ಮಾಡ್ಬಿಟ್ಟು ಏನಾದ್ರೂ ಇಂಜುರಿ ಆದ್ರೆ, ಏನಾದ್ರೂ ಅಲ್ಲಿ ಏನೋ ಟೆರರಿಸ್ಟ್ಗಳು, ಉಗ್ರಗಾಮಿಗಳು, ಆಂಟಿ ಸೋಷಿಯಲ್ ಎಲಿಮೆಂಟ್ಗಳೇನೋ ಕೃತ್ಯ ಮಾಡಿದ್ರೆ ಯಾರು ಹೊಣೆ ಇದಕ್ಕೆಲ್ಲ? ಆ ಈ ಎಕ್ಸಿಕ್ಯೂಟಿವ್ ಆಫೀಸರ್ ಮತ್ತೆ ಏನೋ ನಾಲ್ಕು ಕಾಸು ಲಂಚಕ್ಕೋಸ್ಕರ ಈ ರಾಜಕಾರಣಿಗಳು ಹಲ್ಕ ಕೆಲಸ ಮಾಡ್ಬಿಡ್ತಾರೆ. ಅರಮನೆನೇ ಬಿದ್ದೋಯ್ತಾ ಐತೆ, ಯಾರು ಕೇಳ್ತಾವ್ರ ಇಲ್ಲಿ? ಆ ಏನು ಇವರೆಲ್ಲ ಏನು ಪ್ರಜಾಪ್ರಭುತ್ವದಲ್ಲಿ ಅವರ ಯಾ ಎಲ್ಲಿದ್ದಾರೆ ಸರ್ ಇವರು? ಏನು ಇವ್ರಿಗೆಲ್ಲ ಪ್ರಶ್ನಾತೀತ ಅಧಿಕಾರಿಗಳ ಇವರು? ಹ್ಮ್ ಇಲ್ಲಿ ನೋಡ್ರಿ ಸರ್, ಇದು ಪ್ರೆಮಿಸಿಸ್ ಇದು. ಆ ಒಂದು ವ್ಯಕ್ತಿ ಒಳಗಡೆ ಬಂದು ಹೊರಗಡೆ ಹೋಗೋವರೆಗೂ ಸಿ ಸಿ ಟಿವಿ ಫುಟೇಜಸ್ ನಾನು ನಿಮಗೆ ಕೊಡ್ತೀನಿ. ಆ ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ? ನಾಚಿಕೆ ಆಗ್ಬೇಕು ಅವ್ರುಗಳಿಗೆಲ್ಲ. I A S ಅಧಿಕಾರಿಗಳಂತೆ, I P S ಅಧಿಕಾರಿಗಳಂತೆ. ಈ ತರ ಹೊರಗಡೆ ಸಿ ಸಿ ಟಿವಿ ಫುಟೇಜಸ್ ಹೋಯ್ತಾ ನನ್ ಕೈಗೆ ಸಿಕ್ತು, ಇದು ಟೆರರಿಸ್ಟ್ಗಳ ಕೈಗೆ ಸಿಕ್ಕಿಲ್ಲ ಅಂತ ಅನ್ಬಿಟ್ಟು, ಆಂಟಿ ಸೋಷಿಯಲ್ ಎಲಿಮೆಂಟ್ಗಳಿಗೆ ಸಿಕ್ಕಿಲ್ಲ ಅಂತ ಅನ್ಬಿಟ್ಟು ಏನ್ ಗ್ಯಾರಂಟಿ? ಆ ಯಾರು ಲೀಕ್ ಮಾಡ್ತಿರೋರು ಯಾರು ಇದನ್ನ? ನಾಚಿಕೆ ಆಗೋದಿಲ್ವಾ ಅವ್ರುಗಳಿಗೆ? ಆ ಇಲ್ಲಿ ನೋಡ್ರಿ, ಒಂದು ಎರಡ ನಾನ್ ನಿಮ್ಗೆ ಪೆನ್ ಡ್ರೈವ್ ಅಲ್ಲಿ ಜಾಸ್ತಿ ವಿಡಿಯೋಸ್ ಹಾಕಕ್ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಬರೀ ಒಂದ್ ಎಂಟು ಜಿ ಬಿ ಕೊಟ್ಟಿದ್ದೀನಿ ಅಷ್ಟೇನೆ. ಆ ಯಾವ ಕ್ಯಾಮ್ರಾ ಬೇಕು ನಿಮ್ಗೆ? ಆ ಯಾವ ಸಪೋರ್ಟಿಂಗ್ ಸಾಫ್ಟ್ವೇರ್ ಸಮೇತ ನಿಮ್ಗೆ ನಾನು ಕೊಡ್ತೀನಿ. ಆ ಹೆಂಗ್ ಸಾಧ್ಯ ಆಯ್ತು ಇದು? ಇದು ಪೊಲೀಸವ್ರಿಗೆ ಗೊತ್ತಿಲ್ವಾ? ಡಿ ಸಿ ಗೊತ್ತಿಲ್ವಾ? ಎಲ್ಲಾರ್ಗೂ ಗೊತ್ತು. ಎಲ್ಲಾ ಕಳ್ಳರುಗಳು ಕಾಸು ಆಸೆಗೋಸ್ಕರ ಭದ್ರತಾ ವೈಫಲ್ಯ ಇದೆ ಇರೋದು ನಮ್ಮ ಪ್ಯಾಲೇಸ್ ಅಲ್ಲಿ. ಆ ಪ್ಯಾಲೇಸ್ ಇರೋದಕ್ಕೆ ನಮ್ಮ ಮೈಸೂರು ಜನಕ್ಕೆ ಗುರ್ತಿರೋಂಥದ್ದು ಹೊರಗಡೆ. ಈಗ ಪ್ಯಾಲೇಸ್ ಹಾಳು ಮಾಡಕ್ ಹೊರಟಿರೋಂಥದ್ದು ಈ ಮೂರ್ಖ ಡೆಪ್ಟಿ ಡೆಪ್ಟಿ ಡೈರೆಕ್ಟರ್ ಹನ್ನೆರಡು ವರ್ಷದಿಂದ ಒಂದೇ ಜಾಗದಲ್ಲಿ ಕೂತಿರೋದು. ಅವನ ಜೊತೆಗೆ ಒಬ್ಬ ಎ ಡಬಲ್ ಇ ವಿನೋದ ಅಂತೆ, ಎ ಡಬಲ್ ಇ ಸತೀಶ ಅಂತೆ. ಹತ್ತತ್ತು ವರ್ಷ ಹನ್ನೆರಡು ಹನ್ನೆರಡು ವರ್ಷದಿಂದ ಒಂದೇ ಜಾಗದಲ್ಲಿ ಹೆಂಗಿರಕ್ ಸಾಧ್ಯ ಸರ್ ಇವೆಲ್ಲ? ಆ ಯಾವ್ದೋ ಒಂದ್ ಯಾರ್ದೋ ಮೇಲೆ ಕೇಸ್ ಹಾಕಬಿಡೋದಂತೆ, ಒಂದ್ ಫ್ರೆಂಡ್ಲಿ ಕೇಸು ಇದ್ ಮಾಡೋದಂತೆ. ಇದ್ರ ವಿರುದ್ಧ ನಾನೀಗ ಪೊಲೀಸ್ ಕಮಿಷನರ್ಗೆ, ಚೀಫ್ ಸೆಕ್ರೆಟರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಇದನ್ನ ಬೋರ್ಡ್ ಮೀಟಿಂಗ್ ಇಡಬೇಕು, ರೆಸಲ್ಯೂಷನ್ ಪಾಸ್ ಮಾಡ್ಬೇಕು. ಇದು ಯಾರು ಲೀಕ್ ಮಾಡಿದ್ರು, deputy director, first officer, immediate officer, deputy ಡೈರೆಕ್ಟರ್ನ, executive ಆಫೀಸರ್ನ suspend ಮಾಡ್ಬೇಕು. ಸಸ್ಪೆಂಡ್ ಮಾಡಿಲ್ಲ ಅಂದ್ರೆ ನನಗೇನು ನಷ್ಟ ಅಲ್ಲ ಸರ್, ಎಲ್ಲಾರ್ಗೂ ನಷ್ಟ, ಇಡೀ ಮೈಸೂರು ಜನತೆಗೆ ನಷ್ಟ ಇದು. ಏನೋ ಇದು ನಂದು ನಮ್ಮ ಅಪ್ಪಂದು ಕಾಸೋಗೈತೆ ಅಂತ ಬಂದ್ ಕೂತಿಲ್ಲ ನಾನು. ಆ ಇಷ್ಟೇ ಅಲ್ಲ ಸರ್, ಇಲ್ಲಿ ನೋಡಿ ಸರ್, ಆ ನವಗ್ರಹ ಪಿಕ್ಚರ್ ಅಲ್ಲಿ ನೋಡಿದೀರಾ ನೀವು, ಅಂಬಾನಿ.